Hi ಎಲ್ಲರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಂದರೆ, ಅಫ್ಕೋರ್ಸ್ ವರಮಹಾಲಕ್ಷ್ಮಿ ಫೆಸ್ಟಿವಲ್ದು. ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಆ್ಯಂಡ್ ಬೆಳಗ್ಗೆಯಿಂದ ಆ್ಯಕ್ಚುಲಿ ಇವಾಗ ಆಲ್ರೆಡಿ 4 o'clock, 4 o'clockಗೆ 15 minutes ಇದೆ. ಬೆಳಗ್ಗೆಯಿಂದ ಏನು ಮಾಡಿದ್ವಿ, ಆಮೇಲೆ ನಮ್ಮ ಮನೇಲಿ ಅಭಿಷೇಕ ಹೇಗಾಯಿತು, ಆ್ಯಂಡ್ ಲಕ್ಷ್ಮಿನ ಹೇಗೆ ಕೂರಿಸಿದ್ವಿ, ಪೂಜೆ ಹೇಗಾಯಿತು, ಎಲ್ಲದನ್ನು ತೋರಿಸ್ಕೊಡ್ತೀನಿ. ಈ ವಿಡಿಯೋಗೆ ಬೆಳಗ್ಗೆಯಿಂದ ಮಾಡಿರೋ ವಿಡಿಯೋನ ಅಟ್ಯಾಚ್ ಮಾಡ್ತೀನಿ, ನೋಡಿ ಪ್ಲೀಸ್, ಲಾಸ್ಟ್ ಗಂಟ ನೋಡಿ. ಚೆನ್ನಾಗಿದೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ, ನಮ್ಮನೆ ಲಕ್ಷ್ಮಿ ಚೆನ್ನಾಗಿದೆ ಅಂತ. ಓಕೆನಾ? ಓಕೆನಾ? ತೋರಿಸ್ತೀನಿ ನಮ್ಮನೆ ಲಕ್ಷ್ಮಿನ.
ನಮ್ಮನೆ ಪೂಜೆ ಸ್ಟಾರ್ಟ್ ಆಯಿತು. ಫಸ್ಟು ಕಳಸ ಪ್ರತಿಷ್ಠಾಪನೆ ಅಂದರೆ ಮಾರ್ನಿಂಗ್ 4 o'clockಗೆ ನಾವು ಕಳಸ ಪ್ರತಿಷ್ಠಾಪನೆ ಮಾಡಿದ್ದು. ಇಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತ ಅಂದರೆ ಸಂಕಲ್ಪ. ಸಂಕಲ್ಪ ಅಂತಂದರೆ ನಮ್ಗೆ ಏನೇ ಒಂದು ವಿಶ್ ಇದ್ರೂ ಬೇಡ್ಕೋಬೇಕು. ಬೇಡ್ಕೊಂಡು ಏನು ಕೆಳಗಡೆ ಇಟ್ಟಿರ್ತೀವಿ ಗಂಗೆನ, ಆ ಗಂಗೆ ಒಳಗೆ ಕೈಯಲ್ಲಿ ಹೂವು ಹಿಡ್ದು ಬೇಡಿರ್ತೀವಲ್ವ, ಆ ಹೂವನ ಆ ಗಂಗೆ ಒಳಗೆ ಹಾಕಬೇಕು. ಆಗ ನಾವೇನೇ ಬೇಡ್ಕೊಂಡಿದ್ರು ಫಲಿಸುತ್ತೆ ಅನ್ನೋ ಒಂದು ನಂಬಿಕೆ ನಮಗೆ ಫಲಿಸಿದೆ. ಸೊ ನಾವು ವರ್ಷ ವರ್ಷವೂ ನಾವು ಇದೇ ಥರ ಮಾಡೋದು, ಅದೊಂದು ನಂಬಿಕೆ ನಮಗೆ, ನಾವು ಇದೇ ಥರ ಮಾಡೋದು. ನೀವು ನೆಕ್ಸ್ಟ್ ವರ್ಷದಿಂದ ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ಇದನ್ನು ಮಾಡಿ, ಒಳ್ಳೇದಾಗೇ ಆಗುತ್ತೆ. ಮನಸ್ಸಿಟ್ಟು ಬೇಡಬೇಕು ಅಷ್ಟೇ, ಏನಿಲ್ಲ. ಆ್ಯಂಡ್ ನಾವಿಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಾನಿಲ್ಲಿ ಲಕ್ಷ್ಮಿಗೆ ಅಲಂಕಾರ ಮಾಡ್ತಾ ಇದ್ದೀನಿ. ನಾವಿನ್ನೂ ಏನೂ ರೆಡಿ ಆಗಿರಲಿಲ್ಲ. ಮಾರ್ನಿಂಗ್ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಹಾಗೆ ಒಂದು ಡ್ರೆಸ್ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಈ ಸಲ ಬೇಗ ಬೇಗ ಆಯಿತು ಎಲ್ಲ, ತುಂಬಾ ಖುಷಿ ಆಯಿತು. ಇಲ್ಲೆಲ್ಲ ಓಲೆ ಎಲ್ಲ ಹಾಕ್ಬಿಟ್ಟು ನೋಡ್ತಾ ಇದ್ದೀವಿ. ಲಕ್ಷ್ಮಿಗೆ ಆ ಕಾಯಿಗೆ ಆ ಮುಖವಾಡ ಸರಿಯಾಗಿ ಕೂರುತ್ತಾ ಏನೋ ಅಂತ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಏನು ಗೊತ್ತಾ ಗೈಸ್, ಮಾಡೋವಾಗ ತುಂಬ ಶ್ರದ್ಧೆಯಿಂದ ಮಾಡಿ. ಇವಾಗ ಫಾರ್ ಎಕ್ಸಾಂಪಲ್ ಏನಂತ ಅಂದರೆ, ಇವಾಗ ಕಳಸ ಇಟ್ಟಿರ್ತೀರ, ಏನೋ ಮರ್ತುಬಿಟ್ಟು ಕಟ್ಬಿಟ್ಟಿರ್ತೀರ ಮುಖವಾಡನ, ಓಲೆ ಇಟ್ಟಿರಲ್ಲ, ಮರ್ತೋಗ್ಬಿಟ್ಟಿರ್ತೀರ. ಕಟ್ಬಿಟ್ಟು ಅಯ್ಯೋ ಓಲೆ ಇಟ್ಟಿಲ್ವಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅದನ್ನು ಬಿಚ್ಚಬಾರ್ದು, ಆ ಥರ ಎಲ್ಲ ಮಾಡಬಾರ್ದು. ಸೊ ಫಸ್ಟೇ ಎಲ್ಲ ನೋಡ್ಕೊಳ್ಳಿ. ಫಸ್ಟೇ ಸುಮ್ಮನೆ ಹಿಂಗೆ ಅದ್ರ ಮೇಲಿಟ್ಟು ಆ ಕಾಯಿಗೆ ಈ ಮುಖವಾಡ ಸರಿ ಆಗ್ತಿದೆಯಾ ಅಂತ ಎಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಓಲೆ ಹಾಕಿದೀವ ಎಲ್ಲ ನೋಡ್ಕೊಂಡು ಆದಮೇಲೆ ಕಟ್ಟಿ, ಆವಾಗ ಏನಾಗಲ್ಲ. ಫಸ್ಟೇ ಕಟ್ಬಿಟ್ಟು ಆ ಥರ ಎಲ್ಲ ಬಿಚ್ಚೋದಕ್ಕೆ ಹೋಗಬಾರ್ದು. ನಾವಿಲ್ಲಿ ಕ್ಲೀನಾಗೆಲ್ಲ ನೋಡಿಕೊಂಡು ಫಸ್ಟೇ ಚೆಕ್ ಮಾಡ್ಕೊಂಡು ಬಂದ್ವಿ, ಆ ವಿಗ್ರಹ ಕಾಯಿಗೆ ಸರಿಯಾಗಿ ಕೂರುತ್ತಾ ಅಂತ ಎಲ್ಲ. ಸರಿಯಾಗಿ ಕೂರ್ತಿತ್ತು. ಆ್ಯಂಡ್ ಮತ್ತೆ ತೆಗೆದುಬಿಟ್ಟು, ಅಂದರೆ ಇನ್ನೂ ಕಟ್ಟಿರಲಿಲ್ಲ, ಹಂಗೆ ಸುಮ್ಮನೆ ಜಸ್ಟ್ ಇಟ್ಟು ನೋಡಿಬಿಟ್ಟು ಬಂದ್ಬಿಟ್ಟು ಓಲೆ ಎಲ್ಲ ಹಾಕ್ಬಿಟ್ಟು ಮತ್ತು ದೃಷ್ಟಿ ಬೊಟ್ಟು ಎಲ್ಲ ಇಟ್ಬಿಟ್ಟು ಕಾಯಿಗೆ ಕಟ್ಟಿದ್ವಿ. ಕಾಯಿಗೆ ಕಟ್ಟಿ ಆದಮೇಲೆ ಏನಿತ್ತು ಎರಡು ಬಿಂದಿಗೆ ಇತ್ತಲ್ವ, ಆ ಬಿಂದಿಗೆನ ಅಟ್ಯಾಚ್ ಮಾಡಿ ಟೇಪಲ್ಲಿ ಬಿಗ್ಗಿಯಾಗಿ ಅಟ್ಯಾಚ್ ಮಾಡಬೇಕು, ಅಳ್ಳಾಡಬಾರ್ದು ಅದು. ಆ ಥರ ಅಟ್ಯಾಚ್ ಮಾಡಿ ಇಲ್ಲಿ ಸ್ಯಾರಿ ಉಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಎರಡು ಬಿಂದಿಗೆ ಇಡ್ತೀವಿ, ಏಕೆ ಅಂತಂದರೆ ಒಂದು ಬಿಂದಿಗೆಯಲ್ಲಿ ಗಂಗೆ ಇಡ್ತೀವಿ, ಅದ್ರ ಮೇಲ್ಗಡೆ ಇನ್ನೊಂದು ಬಿಂದಿಗೆಯಲ್ಲಿ ದವಸ ಧಾನ್ಯ ಇಡ್ತೀವಿ. ದವಸ ಧಾನ್ಯ ಅಂದರೆ ಲಕ್ಷ್ಮಿಗೆ ಪ್ರಿಯವಾಗಿದ್ದು ಏನೇನಿರುತ್ತೋ ಅದನ್ನೆಲ್ಲ ಇಡ್ತೀವಿ. ಆ್ಯಂಡ್ ಇಲ್ಲಿ ಕೈ ಕಾಲು ಎಲ್ಲ ಹಾಕ್ಬಿಟ್ಟು ಒಡವೆ ಹಾಕ್ಬಿಟ್ಟು ದೇವ್ರಿಗೆ ರೆಡಿ ಮಾಡ್ತಾಯಿದ್ದೀವಿ. ನಾವು ಹೋದ ಸಲ ಗೆಜ್ಜೆ ಹಾಕಿರಲಿಲ್ಲ, ಈ ವರ್ಷನೇ ಗೆಜ್ಜೆ ಹಾಕಿರೋದು ಕಾಲಿಗೆ. ಹೋದ ಸಲನೂ ಹಾಕಿರಲಿಲ್ಲ, ಯಾವ ವರ್ಷನೂ ಹಾಕಿರಲಿಲ್ಲ. ಈ ಸಲ ಗೆಜ್ಜೆ ತಂದಿದ್ವಿ. ತುಂಬಾ ಲಕ್ಷಣವಾಗಿ ಕಾಣ್ತಾ ಇತ್ತು, ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ರೆಡಿ ಮಾಡ್ದಂಗೆ ಮಾಡ್ದಂಗೆ ಒಂಥರ ಏನೋ ಒಂಥರ ಲಕ್ಷ್ಮಿ ಮುಖದಲ್ಲಿ ಕಳೆ ತುಂಬಾ ಚೆನ್ನಾಗಿ ಎದ್ದು ಬರ್ತಾ ಇತ್ತು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ನಮ್ಮ ಮನೆಗೆ ಬಂದಿರೋರು ಸಹ ಹಂಗೆ ಹೇಳಿದ್ರು, ತುಂಬ ಚೆನ್ನಾಗಿ ಕಳೆಯಾಗಿ ಕಾಣ್ತಿದ್ದಾಳೆ ಲಕ್ಷ್ಮಿ ಅಂತ ಅಂದ್ಬಿಟ್ಟು. ಇಲ್ಲಿ ಗೆಜ್ಜೆ ಹಾಕ್ತಾಯಿದ್ದೀವಿ. ಗೆಜ್ಜೆ ಹಾಕಿ ಆದಮೇಲೆ ಹೆಂಗೆ ಕಾಣುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿ ಎಷ್ಟು ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು ಅದನ್ನು ನೋಡಿದಾಗ. ಕಳಸ ಪ್ರತಿಷ್ಠಾಪನೆ ಆಗಿ ದೇವ್ರು ಕೂರಿಸಿ ಆದಮೇಲೆ ಫಸ್ಟು ನಾವು ಮಾಡಿದ್ದು ಗಣಪತಿ ಪೂಜೆ, ವಿಘ್ನ ವಿನಾಶಕ ಪೂಜೆ. ಅಂದರೆ ಯಾವುದೇ ರೀತಿ ವಿಘ್ನ ಬರದೇ ಇರಲಿ ಅಂತ ಗಣಪತಿ ಪೂಜೆ ಮಾಡಿದ್ವಿ. ಇಲ್ಲೂ ಅಷ್ಟೇ ಕೈಯಲ್ಲಿ ಅಕ್ಷತೆ ಮತ್ತು ಬಿಲ್ಪತ್ರೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಬೇಕು ನಮ್ಮ ಇಷ್ಟಾರ್ಥನ. ಆ್ಯಂಡ್ ಏನು ವಿಘ್ನ ಇಲ್ಲದೆ ಇರೋ ಥರ ಪೂಜೆ ಆಗಲಿ ಚೆನ್ನಾಗಾಗಲಿ ಅಂತ ಬೇಡಬೇಕು. ಇಲ್ಲೂ ಅಷ್ಟೇ ನಾವು ಅದನ್ನೇ ಮಾಡಿದ್ದು. 21 ಸಲ ಓಂ ಗಂ ಗಣಪತಿಯೇ ನಮಃ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕುಂಕುಮ ಅರ್ಚನೆ ಥರ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಅಕ್ಕ ಕಂಕಣ ಕಟ್ಕೊಂಡ್ವಿ. ಅದೆಲ್ಲ ಆಗಾದಮೇಲೆ ನಾವೇನು ಪೂಜೆ ಮಾಡಿರ್ತೀವಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು 21 ಗರ್ಕೆ ಮತ್ತು ಒಂದು ವಿಗ್ರಹ ಇತ್ತಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು ಲಕ್ಷ್ಮಿ ಮುಂದೆ ಇಡಬೇಕು. ಇಲ್ಲಿ ಎಲ್ಲ ಚೆನ್ನಾಗಾಯಿತು, ಪೂಜೆ ಎಲ್ಲ ಮುಗೀತು. ಅಂದರೆ ಗಣಪತಿ ಪೂಜೆ ಎಲ್ಲ ಮುಗೀತು. ಗಣಪತಿ ಪೂಜೆ ಮುಗ್ದು ಆದಮೇಲೆ ಮತ್ತೆ ಇಲ್ಲಿ ಗಂಗೆನ ಪೂಜೆ ಮಾಡ್ತಾ ಇದ್ದೀವಿ. ಗಂಗೆನ ಪೂಜೆ ಮಾಡಿಬಿಟ್ಟು ಇದಕ್ಕೂ ಅಷ್ಟೇ ಕ್ಲೀನಾಗಿ ಪೂಜೆ ಮಾಡಿಬಿಟ್ಟು ಲಕ್ಷ್ಮಿ ಏನಿರುತ್ತೆ ನಾವೇನು ಕೂರಿಸಿರ್ತೀವಿ ಲಕ್ಷ್ಮಿ, ಆ ಲಕ್ಷ್ಮಿಗೆ ಈ ಒಂದು ಗಂಗೆಯಿಂದ ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಅಂತಾರೆ, ಅಂದರೆ ಪ್ರೋಕ್ಷಣೆ ಅಂತಲೇ ಅನ್ನೋದು. ನೋಡಿ ಇಲ್ಲಿ ಅಕ್ಕ ಮಾಡ್ತಿದ್ದಾಳಲ್ವಾ, ಇದೇ ಥರ ಲಕ್ಷ್ಮಿಗೆ ನೀರಿಂದ ಪ್ರೋಕ್ಷಣೆ ಮಾಡಬೇಕು. ಇದೆಲ್ಲ ಆಗಿ ಆದಮೇಲೆ ಮತ್ತೆ ನಾವು ಚಿಕ್ಕ ವಿಗ್ರಹಕ್ಕೆ, ಲಕ್ಷ್ಮಿ ವಿಗ್ರಹಕ್ಕೆ ಇದನ್ನು ಮಾಡ್ತೀವಿ, ಏನು ಅಭಿಷೇಕ ಮಾಡ್ತೀವಿ ಮತ್ತು ಕುಂಕುಮಾರ್ಚನೆ ಮಾಡ್ತೀವಿ. ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ. ಅಭಿಷೇಕಕ್ಕೆ ಏನೇನು ಬೇಕು, ಕುಂಕುಮಾರ್ಚನೆಗೆ ಏನೇನು ಬೇಕು ಅಂತ ಎಲ್ಲ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ದಾರದಲ್ಲಿ 16 ಸುತ್ತಾಕಿ 16 ಗಂಟೆ ಹಾಕ್ತಾ ಇದ್ದೀನಿ. ಯಾಕೆ ಅಂತ ಮುಂದೆ ಹೇಳ್ತೀನಿ.
ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟ್ ಆಯಿತು, ಅಭಿಷೇಕ ಸ್ಟಾರ್ಟ್ ಆಯಿತು. ನಾವು ಅಭಿಷೇಕಕ್ಕೆ ಏನೇನು ಹಾಕ್ತೀವಿ ಅಂತ ಅಂದರೆ ಎಲ್ಲ ಇವಾಗ ಹಾಲು, ಮೊಸರು, ಜೇನುತುಪ್ಪ, ಕುಂಕುಮ, ಅರಿಶಿಣ ಎಲ್ಲದನ್ನು ಹಾಕ್ಬಿಟ್ಟು ಇನ್ನೂ ಏನೇನೋ ಹಾಕ್ಬಿಟ್ಟು ಅಭಿಷೇಕ ಮಾಡ್ತಾಯಿದ್ದೀವಿ. ಅಭಿಷೇಕ ಮಾಡಿಬಿಟ್ಟು ಕ್ಲೀನಾಗಿ ಲಾಸ್ಟ್ಗೆ ಏನು ಮಾಡಬೇಕು ಅಂತಂದರೆ ನಿಂಬೆಹಣ್ಣು ಇರುತ್ತಲ್ವ, ಆ ನಿಂಬೆಹಣ್ಣನ್ನ ತಗೊಂಡು ಕ್ಲೀನಾಗಿ ಲಕ್ಷ್ಮಿಗೆ ಎಲ್ಲ ಉಜ್ಜಬೇಕು. ಅಂದರೆ ಏನೇ ಇದ್ದರೂ ಹೋಗಲಿ ಅಂತ ಅಷ್ಟೇ. ಎಲ್ಲ ಉಜ್ಜಿಬಿಟ್ಟು ಮತ್ತೆ ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳಿಬೇಕು. ಕ್ಲೀನಾಗಿ ತೊಳೆದು ಆದಮೇಲೆ ಮತ್ತೆ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದು ಕುಂಕುಮ ಅರ್ಚನೆ. ಕುಂಕುಮ ಅರ್ಚನೆ ಮಾಡ್ತಾಯಿದ್ದೀವಿ. ಇಲ್ಲಿ ಅಕ್ಕ ಇದನ್ನೇ ಹೇಳ್ತಾ ಇದ್ದು, ಶ್ಲೋಕ ಹೇಳ್ತಾ ಇದ್ದಾಳೆ. ನಾನಿಲ್ಲಿ ಕುಂಕುಮ ಅರ್ಚನೆ ಮಾಡ್ತಾಯಿದ್ದೀನಿ. ಕುಂಕುಮ ಅರ್ಚನೆ ಎಲ್ಲ ಮಾಡಿ ಆದಮೇಲೆ ಹೂವು ಹಾಕ್ಬಿಟ್ಟು ಬೇಡ್ಕೊಳ್ಬೇಕು. ಬೇಡ್ಕೊಂಡು ಎಲ್ಲ ಆದಮೇಲೆ ನಾನು ಆವಾಗಲೇ ಹೇಳ್ದೆ ಅಲ್ವಾ, 16 ಸುತ್ತಾಕಿ 16 ಗಂಟು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಅದ್ರದ್ದು ಏನು ಅಂತಂದರೆ ಇವಾಗ 16 ಗಂಟು ಹಾಕಬೇಕು. 16 ಗಂಟೆಗೆ ಫಸ್ಟ್ನೇ ಗಂಟಿಂದ ಸೆಕೆಂಡ್ನೇ ಗಂಟೆಗೆ ಲಕ್ಷ್ಮೀ ನೇಮು ಅಂತಂದರೆ ಓಂ ಧನಲಕ್ಷ್ಮಿಯೇ ನಮಃ ಅಂತ. ಮತ್ತು ಸೆಕೆಂಡ್ ಗಂಟೆಯಿಂದ ಮೂರನೇ ಗಂಟೆಗೆ ಇನ್ನೊಂದು ಲಕ್ಷ್ಮೀ ನೇಮು ಓಂ ವಿದ್ಯಾಲಕ್ಷ್ಮಿಯೇ ನಮಃ ಅಂತ. ಹಾಗೆ 16 ಸಲ ಲಕ್ಷ್ಮೀ ನೇಮ್ನ ಹೇಳ್ಕೊಂಡು ಇದನ್ನು ಅರಿಶಿನ ಹಚ್ಬೇಕು. ಅರಿಶಿನ ಎಲ್ಲ ಹಚ್ಚಿ ಆದಮೇಲೆ ನಾವೇನು ಕುಂಕುಮ ಅರ್ಚನೆ ಮಾಡಿದ್ವಿ ಅಲ್ವಾ, ಅದ್ರ ಪಕ್ಕ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ಆ ದಾರನ ಏನು ಮಾಡಬೇಕು, ನಾವು ಕೂರಿಸಿರ್ತೀವಿ ಅಲ್ವಾ ಲಕ್ಷ್ಮಿ, ಆ ಲಕ್ಷ್ಮಿ ಮೇಲೆ ಆ ದಾರನ ಹಾಕಬೇಕು. ಇಲ್ಲಿ ಕುಂಕುಮ ಅರ್ಚನೆ ಎಲ್ಲ ಆಗಿ ಆದಮೇಲೆ ಅಕ್ಕ ನಾನು ಎಲ್ಲ ಕುಂಕುಮ ಇಟ್ಕೋತಾ ಇದ್ದೀವಿ. ಕುಂಕುಮ ಎಲ್ಲ ಇಟ್ಕೊಂಡಾದ್ಮೇಲೆ ಮತ್ತೆ ಇಲ್ಲಿ ಲಕ್ಷ್ಮಿ ಮುಂದೆ ಇಟ್ಟಿದ್ವಿ ಅಲ್ವಾ, ಆ ಒಂದು ಚೊಂಬಿಟ್ಟಿರ್ತೀವಿ ನಾವು ಅಲ್ಲಿ, ಅದ್ರ ಒಳಗೆ ದುಡ್ಡು ಮತ್ತು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಮತ್ತು ಒಂದು ಚಿನ್ನದ ಓಲೆನೋ ಅಥವಾ ಏನಾದರೂ ಆಯಿತು, ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಹಾಕಬೇಕು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಯಾವುದನ್ನೇ ಇಡೋವಾಗ ಲಕ್ಷ್ಮಿಗೆ ಫುಲ್ಲು ತುಂಬಿಸಿ ಇಡಬಾರ್ದು, ಎಲ್ಲ ಇಲ್ಲ ಮುಕ್ಕಾಲು ಭಾಗ ಇಲ್ಲ ಅರ್ಧ ಆ ಥರ ಇಡಬೇಕು. ಯಾಕೆ ಅಂತಂದರೆ ಫುಲ್ ತುಂಬಲಿ ಅಂತ ಬೇಡ್ಕೊಬೇಕು. ಇನ್ನೊಂದು ಹೇಳ್ತೀನಿ, ಮನೆಯಲ್ಲೂ ಅಷ್ಟೇ, ನೀವು ಇವಾಗ ರೇಷನ್ ಎಲ್ಲ ಇಟ್ಟಿರ್ತೀರ ಅಲ್ವಾ, ಎಷ್ಟು ಜನ ಗೊತ್ತೋ ಎಷ್ಟು ಜನ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. ರೇಷನ್ ಎಲ್ಲ ಇಟ್ಟಿರ್ತೀರ ಅಲ್ವಾ, ಆ ಬಾಕ್ಸ್ ತುಂಬ ಎಲ್ಲ ಇಡಬೇಡಿ. ಯಾವುದೇ ಒಂದು ಕಾಳಾಗಲಿ ಒಂದು ಸಕ್ಕರೆ ಆಗಲಿ ಏನಾದರೂ ಆಗಲಿ ತುಂಬ ತುಂಬ ಇಡಬೇಡಿ, ಎಲ್ಲದನ್ನು ಅರ್ಧ ಅರ್ಧ ಇಡಬೇಕು. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗೋವಾಗನೂ ಅಷ್ಟೇ, ಯಾವಾಗ್ಲೂ ಅಷ್ಟೇ, ಎಲ್ಲ ಬಾಕ್ಸ್ ತುಂಬಿಸ್ಕೊಂಡೇ ಬರಬೇಡಿ, ಎಲ್ಲ ಅರ್ಧ ತುಂಬಿಸಿ ಇಡಬೇಕು. ಆಗ ಇನ್ನು ತುಂಬುತ್ತೆ ಅನ್ನೋ ಒಂದು ದೊಡ್ಡವ್ರು ಹೇಳ್ತಾರೆ ಈ ಮಾತನ್ನ. ಆ್ಯಂಡ್ ಇಲ್ಲಿ ಅಕ್ಕ ಮಾಡ್ತಿರೋದು ಮಡ್ಲು ತುಂಬ್ತಾರೆ ಅಂತ ಅನ್ನಲ್ವಾ, ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಆ್ಯಂಡ್ ನಾವಿಲ್ಲಿ ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆದ್ವಿ. <laughs> ಫೈನಲಿ ರೆಡಿ ಆಗಿಬಿಟ್ಟು ಅಕ್ಕ ನನಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ನಾನು ಅಷ್ಟೇ ಅಕ್ಕಂಗೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದೀನಿ. ಚೆನ್ನಾಗಿತ್ತು ಗೈಸ್ ಹಬ್ಬ, ಒಂಥರ ಚೆನ್ನಾಗಿತ್ತು, ಖುಷಿ ಆಯಿತು. ಆ್ಯಂಡ್ ಈ ಹಬ್ಬದಲ್ಲಿ ಏನು ಗೊತ್ತಾ, ಟೈಮೇ ಓಡ್ತಾ ಇಲ್ಲ. ನಮ್ದೆಲ್ಲ ಮುಗಿದ್ರೂ ಟೈಮೇ ಓಡ್ತಾ ಇಲ್ಲ. ಹೋದ್ ಸಲ ಹೆಂಗಾಯ್ತು ಅಂದರೆ ಏನೋ ಒಂಥರ ಗಲಿಬಿಲಿ, ಟೈಮ್ ಸುಮ್ಮನೆ ಓಡ್ತಾ ಇದೆ. ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ವಿ. ಬಟ್ ಈ ಸಲ ಹಂಗಾಗಲಿಲ್ಲ, ಎಲ್ಲ ಚೆನ್ನಾಗಾಯಿತು. ಬೆಳಗ್ಗೆನೇ ಪೂಜೆ ಮುಗೀತು. 6 ಗಂಟೆಯಿಂದ 8:30 ಗಂಟೆ ಪೂಜೆ ಬಂದಿತ್ತು. ಅಷ್ಟರಲ್ಲಿ ಎಲ್ಲದನ್ನು ಮುಗಿಸ್ಬಿಟ್ವಿ, ಪೂಜೆ ಎಲ್ಲ ಮುಗಿಸಿದ್ವಿ. ಆ್ಯಂಡ್ ಇಲ್ಲಿ ಅಕ್ಕನ ಫ್ರೆಂಡ್ ಬಂದಿದ್ದಾರೆ, ವಾಸ್ತು ಪ್ಲ್ಯಾನ್ ಕೊಟ್ಟು ವಿಶ್ ಮಾಡ್ತಿದ್ದಾರೆ, ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಈ ಅಣ್ಣ ಒಂಥರ ವೆಲ್ ವಿಷರ್ ಥರ ತುಂಬಾ ಚೆನ್ನಾಗಿ ಹರಿಸ್ತಾರೆ ಅಂತ ಅಂದರೆ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಬ್ಲೆಸ್ ಮಾಡ್ತಾರೆ. ಒಂಥರ ಇಷ್ಟ ಆಗ್ತಾರೆ ಈ ಅಣ್ಣ.
ಗಾಯ್ಸ್, ಫುಲ್ಲು ಸುಸ್ತು, ಬೆಳಗ್ಗೆಯಿಂದ ಕೆಲಸ. ಆ್ಯಂಡ್ ಏನು ಗೊತ್ತಾ, ಇವತ್ತು ಎಲ್ಲ ಅಡುಗೆನೂ ನಾನೇ ಮಾಡಿದ್ದೀನಿ. ಆ್ಯಂಡ್ ಮನಸ್ಸಲ್ಲಿ ಯಾರು ಅಂದ್ಕೊಬೇಡಿ ನಾವೇನು ಕೇಳಿದ್ವಾ ಇವಳನ್ನ ಅಂತ. ನಾನೇ ಹೇಳ್ತಿದ್ದೀನಿ ಖುಷಿ, ಇವತ್ತು ಫುಲ್ ಅಡುಗೆ ನಾನೇ ಮಾಡಿದ್ದೀನಿ ಅಂತ ಖುಷಿ. ಅದಕ್ಕೆ ಹಬ್ಬ ಎಲ್ಲ ಮುಗೀತು ನಮ್ಮ ಮನೆಯಲ್ಲಿ. ಆ್ಯಂಡ್ ಕುಂಕುಮಕ್ಕೆ ಬರೋರಿಗೆ ಕುಂಕುಮ ಅರಶಿನ ಕೊಡಬೇಕು. ಕೊಟ್ಟರೆ ನಮ್ಮನೆ ವರಮಹಾಲಕ್ಷ್ಮಿ ಫುಲ್ಫಿಲ್ ಆಗುತ್ತೆ. ಬೇಡ. ಸೊ ನಾನು ಊಟ ಮಾಡಿಲ್ಲ, ಅದಕ್ಕೆ ಫೇಸ್ ಎಲ್ಲ ಡಲ್ಲಾಗಿ ಕಾಣ್ತಿರೋದು. ಊಟ ಮಾಡಿದ್ರೆ ಫೇಸ್ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನಮ್ಮ ಮನೇಲಿ ಊಟ ಇವತ್ತೇನೇನು ಮಾಡಿದ್ದೀವಿ ಗೊತ್ತಾ? ಟಡಾನ್! ನೋಡಿದ್ರಿ ಅಲ್ವಾ, ಅದನ್ನೆಲ್ಲ ನಾನೇ ಮಾಡಿದ್ದು, ಒಬ್ಳೆ, ನಿಜ ಒಬ್ಳೆ ಮಾಡಿದ್ದು. ಆ್ಯಂಡ್ ಇದು ನನ್ನ ತಮ್ಮಡು, ಬೈಲಿ ಕಂದ. ತಮ್ಮು ಅಂದರೆ ಅಕ್ಕನ ಮಗ. ಬಾ ಒಂಚೂರು ಎದ್ದು ಬಾ, ಇಲ್ಲಿ ಇಲ್ಲಿ ಬರಬೇಕು, ಬೇಗ ಬಾ. ಸಿ ಹಾಂ, ಉಪ್ಪಿಟ್ಟು ಸೇರು ತಂದಿದ್ರು. ಓಕೆ ಗಾಯ್ಸ್, ನಮ್ಮ ಮನೆಯಲ್ಲಿ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ತೋರಿಸ್ಲಾ? ವೆಯ್ಟ್.
ಊರಿಂದ ಅಜ್ಜಿ ಮತ್ತು ಅತ್ತೆ ಮಗಳು ಬಂದಿದ್ರು. ಆ್ಯಂಡ್ ಇಲ್ಲಿ ಕೂತಿದ್ದಾಳಲ್ಲ ಗ್ರೀನ್ ಕಲರ್ ಹಾಕ್ಕೊಂಡು ಡ್ರೆಸ್ಸು, ಒಂಥರ ನಮಗಳು ಇಷ್ಟ.
ಅಕ್ಕ ಹಾಯ್
ನಮ್ಮ ನೈಬರು, ನಮ್ಮ ನೈಬರ್ ಥರ ನಾವು ಅಂದ್ಕೊಂಡೇ ಇಲ್ಲ, ನಮ್ಮ ಸ್ವಂತ ಅಕ್ಕನ ಥರ ಫೀಲ್ ಆಗ್ತಾಳೆ ಅವಳು.
ಹಾಯ್ ಮಾಡು ಕಂದ, ಹಾಯ್.
ಅಲ್ಲಿ ಕಾಣ್ತಿದೆಯಲ್ಲ ಆ ಪುಟ್ಟ ಪಾಪು ಅವಳ ಮಗು.
ಇಲ್ಲಿ ಬಂಗಾರಿ
ಆ್ಯಂಡ್ ಆವಾಗಲೇ ತೋರಿಸಿದ್ನಲ್ವಾ, ಅವನು ಅಷ್ಟೇ. ಇವರಿಬ್ಬರು ಇವಳ ಮಕ್ಕಳು.
ಹಾಯ್ ಮಾಡು, ಇಲ್ಲಿ ನೋಡಿ ಹೇಳು, ಹಿಂಗ ಪಾರು. Hi hi.
ಹಾಯ್
ಇಲ್ವ ಲಿಖಿತ?
ಕಾಕ, ಊಟ ಚೆನ್ನಾಗಿದ್ಯಾ? ಸೂಪರ್ ಆಗಿದ್ಯಾ? ನಾವು ಇವಳನ್ನ ಕಾಕ ಕಾಕ ಅಂತೀವಿ. ಆ್ಯಕ್ಚುಲಿ ಕಾಕ ಅಂತ ಅಂದರೆ ಚಿಕ್ಕಪ್ಪ ಅಂತ ಏನೋ ನನಗೂ ಸರಿಯಾಗಿ ಗೊತ್ತಿಲ್ಲ, ಬಟ್ ನಾವು ಇವಳನ್ನ ಕಾಕ ಕಾಕ ಅಂತೀವಿ. ಯಾಕೆ ಅಂತಂದರೆ ಇವಳ ಹೆಸರು ಕಾರ್ತಿಕ, ತಿ ತೆಗೆದ್ಬಿಟ್ಟು ಕಾಕ ಅಂತ ಅಂತೀವಿ ಅಷ್ಟೇ.
ಅಕ್ಕ, ಅಮ್ಮ, ಅಪ್ಪ, ಮೇಮಿ, ಆದಿ. ಆದಿ ಮಾತ್ರ ಹೇಳಲ್ಲ, ಆದಿ ಹೇಳು.
ಆ್ಯಂಡ್ ಗೈಸ್, ಯಾರು ಏನೂ ತಪ್ಪು ತಿಳ್ಕೊಬೇಡಿ, ಅವಳಿಗೆ ಮದುವೆ ಆಗಿದೆ, ಸಿಂಗ್ಯುಲರಲ್ಲಿ ಹೇಳ್ತಿದ್ದಾಳೆ, ಅವಳು ಇವಳು ಅಂತಿದ್ದಾಳೆ ಅಂತ. ಆ್ಯಕ್ಚುಲಿ ನಾವು ಪ್ರೀತಿಯಿಂದ ಇವರನ್ನ ಹೋಗೆ ಬಾರೆ ಅಂತಲೇ ಮಾತಾಡ್ಸೋದು, ಕಾಕ ಹೋಗೆ ಬಾರೆ ಅಂತ. ಯಾಕೆಂದರೆ ಅಷ್ಟು ಹತ್ರ ಇವಳು ನಮಗೆ, ತುಂಬ ಅಂದರೆ ತುಂಬಾ ಇಷ್ಟಪಡ್ತಾಳೆ ನಮ್ಮನ್ನು. ನಾವು ಅಷ್ಟೇ ಅವಳನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತೀವಿ.
ಒಬ್ರು ನಿದ್ದೆ ಮಾಡಿ.
ಒಂದು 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 ನಿಮಿಷ ಸಹ ಹಿಂಗೆ ಮಲಗಿಲ್ಲ ಕಾಕ.
ಏನ್ ಮಾಡ್ದಿರಿ ಮತ್ತೆ?
ಇತ್ತು ಅದು ಇದು ಕೆಲಸ.
ಕೆಲಸ ಇದು ಜೋಡ್ಸಕ್ಕೆ ಟೈಮ್ ಆಯ್ತಲ್ಲ.
4 o'clock ಕಳಶ ಪ್ರತಿಷ್ಠಾಪನೆ ಮಾಡಿದ್ವಿ.
ನೋಡ್ತಾ ಇದ್ದೀರಾ ಅಲ್ವಾ, ಇವರೇ ನಮ್ಮನೆ ಲಕ್ಷ್ಮಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇಲ್ಲಿ ನಾವು ಇಟ್ಟಿರೋದು ಏನಂತಂದರೆ ಪುಟ್ಟು ವಿಗ್ರಹ, ಲಕ್ಷ್ಮಿ ವಿಗ್ರಹ. ಬೆಳಗ್ಗೆ ಪೂಜೆ ಮಾಡಿದ್ವಿ ಅಲ್ವಾ, ಕುಂಕುಮ ಅರ್ಚನೆ ಎಲ್ಲ ಮಾಡಿ ಅದು ಅಲ್ಲಿಟ್ಟಿದ್ದೀವಿ. ಆ್ಯಂಡ್ ಬಂದಿರೋರೆಲ್ಲ ಹೇಳಿದ್ರು ತುಂಬ ಚೆನ್ನಾಗಿದೆ, ಲಕ್ಷ್ಮಿ ತುಂಬ ಕಳೆಯಾಗಿ ಕಾಣ್ತಿದ್ದಾಳೆ ಅಂತ ಅಂದ್ಬಿಟ್ಟು. ಮನೆಗೆ ಯಾರ್ಯಾರು ಬಂದಿದ್ದಾರೆ ಅವ್ರ ಬಾಯಿಂದ ಎಲ್ಲರ ಬಾಯಿಂದನೂ ಬಂತು ಚೆನ್ನಾಗಿ ಕಾಣ್ತಿದ್ದಾಳೆ ಲಕ್ಷ್ಮಿ ಅಂತ. ಆ್ಯಂಡ್ ನಾವಿಲ್ಲಿ ಮಾಡ್ತಿರೋದು ಆರತಿ. ಸಂಜೆ ಆಯಿತು, ಕ್ಲೀನಾಗಿ ಮತ್ತೊಂದು ಸಲ ಎಲ್ಲ ಫ್ರೆಶ್ ಅಪ್ ಆಗಿ ಇಲ್ಲಿ ಆರತಿ ಮಾಡ್ತಾಯಿದ್ದೀವಿ. ನಾನು, ಅಕ್ಕ ಮತ್ತು ನಮ್ಮ ಅತ್ತೆ ಮಗಳು, ಇನ್ನೊಂದು ಪುಟಾಣಿ ಎಲ್ಲ ಸೇರ್ಕೊಂಡು ಆರತಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ನಾವು ಈ ಸಲ ಒಂಥರ ಡಿಫ್ರೆಂಟಾಗಿ ಮಾಡಿದ್ವಿ. ಡಿಫ್ರೆಂಟಾಗಿ ಇನ್ the sense ಹೆಂಗೆ ಅಂತಂದರೆ ಅರ್ಚಕ್ರ ಹತ್ರ ಕೇಳಿಕೊಂಡು ಮಾಡಿದ್ವಿ. ಅಂದರೆ ಗಣಪತಿ ಪೂಜೆ ಆಗಿರ್ಬೋದು, ಮತ್ತು ಚಿಕ್ಕ ಲಕ್ಷ್ಮಿಗೆ ಅಂದರೆ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ, ಮತ್ತು ಅದಕ್ಕೆ ಕುಂಕುಮಾರ್ಚನೆ ಎಲ್ಲದನ್ನು ಈ ಸಲನೇ ಮಾಡಿರೋದು. ಸಲ ಸಲ ಏನು ಮಾಡ್ತಿದ್ವಿ ಅಂತಂದರೆ ಕಳಸ ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮಿ ಕೂರಿಸ್ಬಿಟ್ಟು ಇದೇ ಥರ ರೆಡಿ ಮಾಡಿ ಮಾಡ್ತಿದ್ವಿ. ಬಟ್ ಈ ಸಲ ಎಕ್ಸ್ಟ್ರಾ ಗಣಪತಿ ಪೂಜೆ ಮತ್ತು ಅದೇ ಹೇಳ್ದೆ ಅಲ್ವಾ, ಲಕ್ಷ್ಮಿಗೆ ಕುಂಕುಮಾರ್ಚನೆ, ಅಭಿಷೇಕ ಎಲ್ಲದನ್ನು ಮಾಡಿರೋದು. ನಾವಿಲ್ಲೇನಾದರೂ ತಪ್ಪಾಗಿ ಮಾಡಿದರೆ ದಯವಿಟ್ಟು ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ.
ಸೊ ಎಲ್ಲ ಆಯಿತು, ಇವಾಗ ಫ್ರೆಶ್ ಅಪ್ ಆಗಿ ಆರತಿ ಎಲ್ಲ ಆಗಿ ಆ ಪೂಜೆ ಆಯಿತು, ಸಂಜೆ ಪೂಜೆ ಆಯಿತು.
ಊಟ ಮಾಡ್ದಂಗ ಹೋಗ್ಬಿಟ್ರಲ್ಲ,
ಆ್ಯಕ್ಚುಲಿ ನಾವು ನಾಳೆ ಸಡ್ಲಿಸೋದು, ಇವತ್ತು ಸಡ್ಲಿಸಲ್ಲ.
ಅದಕ್ಕೆ ಹೇಳಿದ್ರು ಕೇಳಲ್ಲ,
ಪೂಜೆ ಎಲ್ಲ ಆಯಿತು, ಖುಷಿ ಆಯಿತು.
ಬರ್ರ ಊಟ ಮಾಡಿ ಹೋಗ್ರಿ ಅಂತಂದ್ರೆ.
ಬಂದ್ರಾ? ಬನ್ನಿ.
ಈಗ ನಂಗೆ ಕೊಟ್ಟವ್ರಾ?
ಹೆಂಗೆ?
ಏ, ಬಾಕ್ಸ್ ಅಲ್ಲಿ ಕೊಡ್ಲಿಲ್ವಾ? ಈ ತರ ಬಾಕ್ಸ್ ಅಲ್ಲ. ಅದಕ್ಕೆ ನೋಡು, ಅವರು ಇವೆಷ್ಟು ಕೊಟ್ಟರು ಗೊತ್ತಾ?
ಇಲ್ಲ ಇಲ್ಲ, ಅಲ್ಲಿ ಹೋಗಿ ಇಸ್ಕೋಬಹುದು. ಅಣ್ಣನ ಹತ್ರ, ಮೀನಾ ಅಣ್ಣನ ಹತ್ರ ಹೋಗಿ ಇಸ್ಕೋಬಹುದು.
ಎಸತಿ ಬರೋದ್ ನಿಮ್ಮ ಮನೆಗೆ ನಾವು?
ಪ್ರಾಮಿಸ್ ದೇವರಾಣೆ, ನಿಮಗೆ ಕಾಲು ಮಾಡಿದ್ವಿ. ನಿಮ್ಮ ಅಪ್ಪಾಜಿ ಯಾರೋ ರಿಸೀವ್ ಮಾಡಿದ್ರು, ಎಲ್ಲ ಹೊರಗೆ ಹೋಗಿದ್ದಾರೆ ಹಂಗೆ.
ಬನ್ನಿ ಈಗ ಯಾರಾದ್ರೂ ಒಬ್ರು ಜೊತೆಲಿ.
ಹಾಂ ಹಾಂ, ಕುತ್ಕೊಳ್ಳಿ.
ಕುಂಕುಮ ತಗೊಂಡು ಹೋಗ್ಬಿಡಿ, ನಾವು ಬರ್ತೀವಿ.
ಸಂಜೆ ಪೂಜೆ ಮುಗೀತು, ಅರಶಿನ ಕುಂಕುಮ ಕೊಡ್ತಾ ಇದ್ದೀವಿ. ಅದಾದಮೇಲೆ ಎಲ್ಲರೂ ಒಂದೇ ಟೈಮಿಂಗ್ಸಿಗೆ ಬರ್ತಾಯಿದ್ರು, ಒಬ್ಬರು ಆದಮೇಲೆ ಒಬ್ಬರು. ಯಾಕೆ ಅಂತಂದರೆ ನಾವೇ ಕರೆಯೋದಕ್ಕೆ ಹೋದಾಗ ಹೇಳ್ಬಿಡ್ತೀವಿ, ಈಗ 7 o'clockಗೆ ಬಂದುಬಿಡಿ ಅಂತ. Because ಇವಾಗ ನಾವು ಹೊರಗೆ ಹೋಗಿರ್ತೀವಿ ಹೇಳೋದಕ್ಕೆ ಅಂತ, ಅವಾಗ ಯಾರಾದರೂ ಬಂದರೆ ಸುಮ್ಮನೆ ಕಾಯ್ಕೊಂಡು ಕೂತ್ಕೊಂತಾರೆ ಅಂತ ಅಷ್ಟೇ, ಬೇರೆ ಕಾರಣ ಏನಿಲ್ಲ. ಆ್ಯಂಡ್ ಈ ಸಲ ಏನು ಆ ಥರ ಏನಾಗಿಲ್ಲ. ಯಾಕೆಂದರೆ ಊರಿಂದ ಅಜ್ಜಿ ಮತ್ತು ನಮ್ಮ ಅತ್ತೆ ಮಗಳು ಬಂದಿದ್ದರು. ಅತ್ತೆ ಮಗಳು ಸ್ವಲ್ಪ ಜನ ಕೊಟ್ಟಿದ್ದಾಳೆ, ಅವ್ರದ್ದು ಯಾರ್ದು ವೀಡಿಯೋ ಮಾಡೋದಕ್ಕಾಗಿಲ್ಲ. ನಾನು ಯಾರ್ಯಾರಿಗೆ ಕೊಟ್ಟನೋ, ನಾನು ಮತ್ತು ಅಕ್ಕ, ಅದನ್ನು ನನ್ನ ತಮ್ಮನಿಗೆ ಹೇಳಿದೆ ಒಂಚೂರು ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು. ಪಾಪ ಅವ್ನು ಮಾಡಿಕೊಟ್ಟ, ಹಾಕಿದ್ದೀನಿ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಗೊತ್ತಾ, ನಾವು ಯಾರಿಗೆ ಹೇಳಿ ಎಲ್ಲರೂ ಬರ್ತಾರೆ. ಸಲ ಸಲನೂ ಅಷ್ಟೇ, ನಾವು ಯಾರಿಗೆ ಹೇಳಿದ್ರು ಯಾರೂ ಮಿಸ್ ಆಗಲ್ಲ, ಎಲ್ಲರೂ ಬರ್ತಾರೆ. ಇವಾಗ ಹಳ್ಳಿ ಸೈಡ್ ಅಂತಂದರೆ ಎಲ್ಲರೂ ಬರ್ತಾರೆ. ಬಟ್ ಟೌನಲ್ಲಿ ನಾವು ನೋಡಿರೋ ಥರ ಅಷ್ಟಾಗಿ ಯಾರೂ ಬರಲ್ಲ. ಬಟ್ ನಮ್ಮ ಮನೆಗೆ ಎಲ್ಲರೂ ಬರ್ತಾರೆ, ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಹರಸ್ತಾರೆ, ಯಾರೇ ಬರಲಿ ಇನ್ನೂ ಚೆನ್ನಾಗಾಗಿ ಅಂತ ಅಂತಾರೆ. ನಾವು ಅಂದ್ಕೊಂಡಿರೋದು ಒಂದೇ, ಅಂದರೆ ನಾವು ಚೆನ್ನಾಗಿ ಭಾವಿಸಿದ್ರೆ ಅವ್ರ ಕಡೆಯಿಂದನೂ ನಮಗೊಂದು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ. ಅದಕ್ಕೇ ನಾವು ಚೆನ್ನಾಗಿ ಮಾತಾಡಿಸ್ತೀವಿ, ನಮ್ಮನ್ನು ಮಾತಾಡ್ಸೋರು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ನನಗೊಂಥರ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವಳು ಗೊತ್ತಲ್ವ, ಆವಾಗಲೇ ಹೇಳಿದ್ವಿ ಅಲ್ವಾ, ನಮ್ಮ ಅಕ್ಕ ಥರ, ಸ್ವಂತ ಅಕ್ಕ ಥರ. ನಾನು ಇವಳನ್ನು ಹೋಗೇ ಬಾರೆ ಅಂತಲೇ ಅನ್ನೋದು, ಜಸ್ಟ್ ಪ್ರೀತಿಯಿಂದ ಅಷ್ಟೇ, ಬೇರೆ ಏನಿಲ್ಲ. ಆ್ಯಂಡ್ ಹೇಳಿದ್ವಿ ಬಾ ಸಂಜೆ ಬಾ ಅಂದರೆ ಅಣ್ಣ ವರ್ಕಿಂದ ಬರ್ತಾರಲ್ವ, ಅವಾಗ ಅಣ್ಣನ ಕರ್ಕೊಂಡು ಬಾ ಅಂತ. ಪಾಪ ಬಂದಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ ನಾವು ಮತ್ತು ಇವರು ತುಂಬಾ ಚೆನ್ನಾಗಿದ್ದೀವಿ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀವಿ. ಯಾರ ದೃಷ್ಟಿನೂ ಬೀಳದೇ ಇರಲಿ, ಅಷ್ಟು ಚೆನ್ನಾಗಿದ್ದೀವಿ. ಏನೇ ಇದ್ದರೂ ಶೇರ್ ಮಾಡ್ಕೋತಾಳೆ ಅವಳು ಅಷ್ಟೇ, ನಾವೇನೇ ಇದ್ದರೂ ನಾವು ಅವಳಿಗೆಲ್ಲ ಶೇರ್ ಮಾಡ್ತೀವಿ. ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಎಲ್ಲ ಮುಗೀತು, ಎಲ್ಲರಿಗೂ ಅರಿಶಿನ ಎಲ್ಲ ಕುಂಕುಮ ಎಲ್ಲ ಕೊಟ್ಟು ಮುಗ್ದು ಆದಮೇಲೆ ರಾತ್ರಿ ಪೂಜೆ ಮಾಡ್ತಾಯಿದ್ದೀವಿ. ಇನ್ನೇನು ಸಡ್ಲಿಸ್ಬೇಕು ಅನ್ನೋ ಟೈಮಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಮನೆಯಲ್ಲೊಬ್ಬರು ಹಿರಿಯರು ಇರಬೇಕು ಅಂತ ಹೇಳ್ತಾರೆ, because ಇದಕ್ಕೇ. ಏಕೆ ಅಂತಂದರೆ ನಮಗೆ ಲಾಸ್ಟ್ಗೆ ದೃಷ್ಟಿ ತೆಗಿಯೋದು ಹೇಗೆ ಅಂತ ನಮಗೆ ಗೊತ್ತಿರಲಿಲ್ಲ. ಜಸ್ಟ್ ನಾವೇನು ಮಾಡ್ತಿದ್ವಿ, ಸಲ ಸಲ ದೃಷ್ಟಿ ಬಟ್ಟಿಡ್ತಿದ್ವಿ ಅಷ್ಟೇ. ಬಟ್ ಈ ಸಲ ನಾವು ಸ್ವಲ್ಪ ಕೇಳಿ ಮಾಡಿರೋದ್ರಿಂದ ದೃಷ್ಟಿ ತೆಗಿಬೇಕು ಅಂತ ತಿಳ್ಕೊಂಡ್ವಿ. ಇಲ್ಲಿ ಹೇಳ್ಕೊಡ್ತಾ ಇದ್ರು ಅಜ್ಜಿ ಹೇಗೆ ದೃಷ್ಟಿ ತೆಗಿಯೋದು ಅಂತ. ಹಾಗೇನೆ ಅಕ್ಕ ಮಾಡ್ತಿದ್ದಾಳೆ ದೃಷ್ಟಿ ತೆಗಿಯೋದು ಹೇಗೆ ಅಂತಂದರೆ, ಇವಾಗ ಒಂದು ಎಲೆ ಇರುತ್ತಲ್ವ, ಆ ಎಲೆಗೆ ತುಪ್ಪ ಹಾಕಬೇಕು. ತುಪ್ಪ ಹಾಕ್ಬಿಟ್ಟು ಆ ದೀಪಕ್ಕೆ ಹಿಡ್ದಾಗ ಅದು ತುಪ್ಪ ಜಿನ್ಗತ್ತಲ್ವ, ಆ ಜಿನ್ಗಿರೋ ತುಪ್ಪನ ಎಲ್ಲದಕ್ಕೂ ಅದ್ರ ಮೇಲೆ ಬಿಡಬೇಕು. ಆ್ಯಂಡ್ ಲಾಸ್ಟಿಗೆ ಏನು ಮಾಡಬೇಕು, ಆ ಎಲೆ ಇರುತ್ತಲ್ವ, ಆ ಎಲೆನ ಫುಲ್ಲು ಬರ್ನ್ ಮಾಡಬೇಕು, ಅಂದರೆ ಸುಡಬೇಕು. ಸುಟ್ಟಿ ಆದಮೇಲೆ ಅದರಲ್ಲಿ ಏನು ಕಪ್ಪು ಬರುತ್ತಲ್ವ, ಆ ಕಪ್ಪನ್ನ ದೇವ್ರಿಗೆ ಆ್ಯಂಡ್ ಒಡವೆಗಳಿಗೆ ಎಲ್ಲದಕ್ಕೂ ಆ ಕಪ್ಪನ್ನ ಇಡಬೇಕು. ಆಗ ಏನಾಗುತ್ತೆ, ಏನೇ ದೃಷ್ಟಿ ಆಗಿದ್ರೂ ಹೊರಟೋಗತ್ತೆ.
ಸೊ ಗೈಸ್, ನಮ್ಮ ಮನೇಲಿ ಹಬ್ಬ ಎಲ್ಲ ಮುಗೀತು. ಆಲ್ರೆಡಿ ನೈಟ್ 10 o'clock ಆಗಿರ್ಬೋದು. ಇವಾಗ ಊಟ ಮಾಡೋದಕ್ಕೆ ಹೋಗಬೇಕು. ಈ ಕಾಸ್ಟ್ಯೂಮ್ನೆಲ್ಲ ಬಿಚ್ಚಿಬಿಟ್ಟು ಊಟ ಮಾಡಿಬಿಟ್ಟು ನಿದ್ದೆ ಮಾಡಬೇಕು. ನೆನ್ನೆ ನೈಟಿಂದನೂ ಸರಿಯಾಗಿ ನಿದ್ದೆ ಇಲ್ಲ, ಮುಖ ಎಲ್ಲ ಬಾಡ್ದಂಗೆ ಆಗಿದೆ ಆಲ್ರೆಡಿ, ಸುಸ್ತು. ಸೊ ನಮ್ಮ ಮನೇಲಿ ಹಬ್ಬ ತುಂಬ ಚೆನ್ನಾಗಾಯಿತು. ನಿಮ್ಮ ಮನೇಲಿ ಹೇಗೇಗಾಯಿತು ಅಂತ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ, ಹೇಳ್ಬೇಕನ್ಸಿದ್ರೆ ಹೇಳಿ. ಆ್ಯಂಡ್ ನಮಗೆ ಗೊತ್ತಿರೋಷ್ಟು ಮಾಡಿದ್ದೀವಿ. ಏನಾದರೂ ತಪ್ಪಾಗಿದ್ದರೆ, ಅಕಸ್ಮಾತ್ ಯಾರಿಗಾದರೂ ಅದು ವಿಸಿಬಲ್ ಅನಿಸಿದರೆ ಇವರು ಈ ಥರ ತಪ್ಪು ಮಾಡ್ತಿದ್ದಾರೆ ಅಂತ ದಯವಿಟ್ಟು ಹೇಳಿ. ಅದನ್ನು ನೆಕ್ಸ್ಟ್ ಇಯರ್ ಅದನ್ನು ನಾವು ಸರಿಪಡಿಸ್ಕೋತೀವಿ. ಯಾಕೆಂದರೆ ನಾವು ವರ್ಷ ವರ್ಷವೂ ಹಂಗೆ, if in case ಸ್ವಲ್ಪ ಏನಾದರೂ ಚಿಕ್ಕ ಮಿಸ್ಟೇಕ್ ಆದ್ರೂ ನೆಕ್ಸ್ಟ್ ವರ್ಷ ಅದನ್ನು ಸರಿಪಡಿಸ್ಕೊಂಡು <clears throat> ಹಬ್ಬ ಮಾಡ್ತೀವಿ. ಸೊ ಈ ವರ್ಷವೂ ಅಷ್ಟೇ, ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, ಅಕಸ್ಮಾತ್ ಎಲ್ಲಾದರೂ ನಾವು ಏನಾದರೂ ಒಂದು ಮಿಸ್ಟೇಕ್ ಮಾಡಿದ್ದೀವಿ ಪೂಜೆ ಟೈಮಲ್ಲೋ ಅಥವಾ ಏನಾದರೂ ಆಯಿತು, whatever it may be, ಏನಾದರೂ ಆ ಥರ ಅನಿಸಿದರೆ ದಯವಿಟ್ಟು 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 ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮುಂದಿನ ಸಲ ನಾವು ಅದನ್ನು ಸರಿ ಮಾಡ್ಕೋತೀವಿ. ಸೊ ಇಷ್ಟು ಹೇಳ್ತಾ, ಆ್ಯಕ್ಚುಲಿ ನಾವು ಇವತ್ತು ಸಡ್ಲಿಸಲ್ಲ, ನಾಳೆ ಸಡ್ಲಿಸೋದು. ಅಂದರೆ ಇವತ್ತು ಹಿಂಗೆ ಸಡ್ಲಿಸ್ತಾರಲ್ವ, ಆ ಥರ ಸಡ್ಲಿಸ್ಬಿಡ್ತೀವಿ. ನಾಳೆ ಎಲ್ಲದನ್ನು ತೆಗಿಯೋದು, ಇವತ್ತೇ ತೆಗಿಯಲ್ಲ ನಾವು. ಸೊ ಅದನ್ನು ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಇಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ. Okay, bye, good night, see you.
ಇದು ಬಂದು ಬೆಳಗಿನ ವಿಡಿಯೋ ಅಂತಂದರೆ ನಾನು ನೆನ್ನೆ ಹೇಳಿದ್ದೆ ಅಲ್ವಾ, ಬೆಳಗ್ಗೆ ತೆಗೆದು ಆದಮೇಲೆ ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅದಕ್ಕೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಆ್ಯಂಡ್ ನೀವಿಲ್ಲಿ ನೋಡ್ತಿರ್ಬೋದು, ನಾವು ಎರಡು ಬಿಂದಿಗೆನ ಅಟ್ಯಾಚ್ ಮಾಡಿದ್ದೀವಿ ಪ್ಲಾಸ್ಟರ್ ಹಾಕಿ ಟೈಟಾಗಿ, ಅಂದರೆ ಅಳ್ಳಾಡಬಾರ್ದು ಅಂತ ಅಷ್ಟೇ. ಕೆಳಗಿರೋ ಬಿಂದಿಗೆಯಲ್ಲಿ ಗಂಗೆ ಆ್ಯಂಡ್ ಮೇಲಿರೋ ಬಿಂದಿಗೆಯಲ್ಲಿ ಗೋಧುವೆ, ಅಕ್ಕಿ, ಡ್ರೈ ಫ್ರೂಟ್ಸು, ಅಂದರೆ ಲಕ್ಷ್ಮಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಆ ಬಿಂದಿಗೆಯಲ್ಲಿ ಹಾಕ್ಬಿಟ್ಟು ಇಡ್ತೀವಿ ಸಲ ಸಲನೂ ಅಷ್ಟೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ ಎಲ್ಲ ಇಲ್ಲಿಲ್ಲೇ ಇಟ್ಟಿದ್ದೀವಿ, ಯಾಕೆ ಅಂತಂದರೆ ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಷ್ಟೆ. ಮತ್ತು ಎಲ್ಲ ಕ್ಲೀನಾಗಿ ಫುಲ್ಲು ಲಕ್ಷ್ಮಿನ ಹಂಗೆ ಎತ್ತಿಡ್ತೀವಿ. ನಾವು ಯಾವುದೇ ರೀತಿ ಏನೂ ಕ್ಲೀನ್ ಮಾಡಲ್ಲ, ಅಂದರೆ ಅಲಂಕಾರ ಏನು ಮಾಡಿರ್ತೀವಿ ಅದನ್ನೇನು ಕ್ಲೀನ್ ಮಾಡಲ್ಲ. ನೆಕ್ಸ್ಟ್ ಇಯರ್ ಬಂದಾಗಲೇ ನಾವು ಅದನ್ನು ಫುಲ್ ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತೆ ಇಡೋದು.
ಆ್ಯಂಡ್ ನಾನು ಯಾರದ ಕತೆ ಹೇಳಲೇಬೇಕು. ಮ್ಯಾನಿಫೆಸ್ಟೇಷನ್ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಂದರೆ, ಅಕ್ಕ ಫೆಬ್ರವರಿ ಮಂತಲ್ಲೇ ಈ ಹಾರದ್ದು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿದ್ದಾಳೆ. ಅಂದರೆ ಸೇಮ್ ಹಾರ, ಸೇಮ್ ಇನ್ಸ್ಟಾಗ್ರಾಮ್ ಪೇಜು ಆಯಿತಾ. ಬಟ್ ಆದರೆ ಅವಳು ಮರ್ತ್ಕೊಬಿಟ್ಟಿದ್ದಾಳೆ ಹಿಂಗೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಈಗ ಹಬ್ಬ ಹತ್ರ ಬಂದಂಗೆ ಬಂದಂಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಿದ್ವಿ, ಮತ್ತೆ ಸೇಮ್ ಪೇಜಿಂದ ಇದೇ ಹಾರ ಬಂತು. ಆ್ಯಂಡ್ ಆರ್ಡರ್ ಮಾಡಿದ್ವಿ, ಚೆನ್ನಾಗಿದೆ ಅಲ್ವಾ ತರ್ಸೋಣ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಕಳಿಸ್ಕೊಟ್ಟಿದ್ರು, ಏನೂ ಕೂಡ ಡ್ಯಾಮೇಜ್ ಆಗ್ದಂಗೆ ತುಂಬ ಚೆನ್ನಾಗಿ ಹಾರ ಮಾಡಿಕೊಟ್ಟು ಕಳಿಸ್ಕೊಟ್ಟಿದ್ರು. 5 ರುಪೀಸ್ ಕಾಯಿನು ಮತ್ತು ಏಲಕ್ಕಿ ಹಾಕಿ ಹಾರ ಮಾಡಿರೋದು. ಆ್ಯಂಡ್ ತುಂಬಾ ಖುಷಿ ಆಯಿತು ಬಂದಿದ್ದಕ್ಕೆ. ಆ್ಯಂಡ್ ಇವಾಗ ಸ್ವಲ್ಪ ಹಿಂದೆ ಒಂದು 2 ಡೇಸ್ ಬ್ಯಾಕ್ ಹಿಂಗೆ ಮತ್ತೆ ಮೊಬೈಲ್ ಓಪನ್ ಮಾಡ್ಕೊಂಡು ಕೂತಿದ್ವಿ, ಮತ್ತೆ ಆ ಫೋಟೋ ಬಂದಿದೆ, ಫೆಬ್ರವರಿ ಮಂತಲ್ಲಿ ಸ್ಕ್ರೀನ್ಶಾಟ್ ಮಾಡಿರೋದು, ಡೇಟು ಟೈಮಿಂಗ್ಸ್ ಎಲ್ಲ. ಆವಾಗ ಅಂದ್ಕೊಂಡ್ವಿ ಮ್ಯಾನಿಫೆಸ್ಟೇಷನ್ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು. ನಾವು ನಿಮಗೆ ಹೇಳೋದು ಅಷ್ಟೇ ಗೈಸ್, ಮನಸ್ಸಿಟ್ಟು ಬೇಡ್ಕೊಳ್ಳಿ, ಏನೇ ಇದ್ರೂ ಮನಸ್ಸಿಟ್ಟು ಬೇಡ್ಕೊಳ್ಳಿ, ದೇವ್ರು ನಮಗೆ ಅದನ್ನು ಕರುಣಿಸೇ ಕರುಣಿಸ್ತಾನೆ. ನಾವು ನಂಬೋದು ಇಷ್ಟೇ.
ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.